ಫೈನ್ ಕಟ್ಟಲ್ಲ ಇವ್ರು ಫಾಲೋ ಮಾಡ್ತಾರೆ, ನಾವ್ಯಾಕೆ ಸರ್ ಕೇಳಕ್ ಹೋಗ್ತೀವಿ ಅವ್ರಿಗೆ?
ಅಣ್ಣ, ಯಾರನ್ನೂ ಬಿಡಲ್ಲ ಬರೋಣ.
ನೀವು ನೋಡ್ರಿ, ಲೋಕಲ್ ಅಂತ ಅಂದಾಗ ಹಿಡೀರಿ.
ನಾವು ಅಲ್ಲಿ ಆಟ ಆಡೋರು
ಬೆಂಗಳೂರಿಂದ ಬಂದವರು ಆಯ್ತು, ಒಂದು ವಾರ ದಿವಸ ಬಂದ್ ಬೆಂಗಳೂರಿಂದ ಬರ್ತಾರೆ ಎಲ್ಲ. ಮಾಗಡಿ ತಾಲೂಕ್ನವರು, ಕುಣಿಗಲ್ ತಾಲೂಕವ್ರು ಬೆಂಗಳೂರಲ್ಲಿ ವಾಸ ಮಾಡ್ತಾವ್ರೆ.
ಊರಿಗೆ ಬರೋದು, ಊರಿಗೆ ಬರೋದು ಎಲ್ಲಾನು ಸಿಟಿಗೆ ಹೋಗ್ತಾರ ಅವರು.
ಊರಿಗೆ ಬರ್ತಾರೆ ಅವ್ರ ಹೆಂಡತಿ ಮಕ್ಳನ್ನ ಅಪ್ಪ ಅಮ್ಮನ ಯಾರನ್ನ ನೋಡಕ್ಕೆ. ಅವತ್ ಬಂದು ಆಡ್ಕೊಂಡ್ ತಿಡಿ ನೀನು.
ಸರ್, ಸೀಕ್ರೆಟ್ ಆಗಿ ಫಾಲೋ ಮಾಡಿ ಬಿಡಿ ಸರ್, ನಾವ್ಯಾಕೆ ಕೇಳಕ್ ಹೋಗ್ತೀವಿ ಸರ್ ಅವ್ರಿಗೆ?
ಏ, ಫಾಲೋ ಮಾಡೋ ವಿಚಾರ ಬೇರೆ ರೀ.
ಅವ್ರ ಡ್ಯೂಟಿ ಅವ್ರು ಹಾಕೊಳ್ಳಿ, ನಾವ್ಯಾಕೆ ಕೇಳಕ್ ಹೋಗ್ತೀವಿ?
ನೀನ್ ಹೈವೇಲಿ ಹೋಗಿ ಹಿಡಿಯಪ್ಪ, ಹೋಗಿ ಇನ್ನು ಮುಂದಕ್ಕೆ ಹೋಗು. ನಿನ್ ಲಿಮಿಟ್ ಎಲ್ಲ ಐತೆ ಅಲ್ಲಿ ಹೋಗು. ಟೌನ್ ಬಾಕ್ಲೆಲ್ಲ ಬಾಯ್ಲ, ಟೌನ್ ಬಾಯ್ಲೆಲ್ಲ ಬಂದು ಹಿಡ್ಕೊಂಡ್ಬಿಟ್ರೆ ಟೌನ್ ಬರೋದು ಬೇಡ. ರೈತರು ಸೊಪ್ಪು ತರಕಾರಿ ಅದು ಇದು ಅಂತ ಬರೋದೇ ಬೇಡವಾ?
ಸರ್, ಅದೇ ಮಾತಾಡ್ತಿಲ್ಲ ನಮ್ಮ ಸಮಸ್ಯೆ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಏ, ನಾನು ಎಲ್ಲರಿಗೂ ಹೇಳಿದ್ದೀನಿ. ನಾನು 5 ವರ್ಷ ಆಡಳಿತ ಮಾಡಿದ್ದೀನಿ.
ಗೊತ್ತು ಸರ್, ಗೊತ್ತು ಇಲ್ಲ ಅಂತ ಹೇಳಿದ್ವಾ?
ನಾನು ಯಾವತ್ತಾದ್ರೂ ಫೈನ್ ಹಾಕ್ಸಿದ್ದೀನ? ಅವಾಗೇನು SP ಇರ್ಲಿಲ್ವಾ?
ಅದೇ ನಮ್ಗೆ ಗೊತ್ತಿಲ್ಲ ಸರ್.
ಅವಾಗೇನು ಪೊಲೀಸ್ ಇಲಾಖೆ ಇರ್ಲಿಲ್ವಾ?
ಸರ್, ಮಾತಾಡಿ ಸರ್, ನೀವು ದೊಡ್ಡವ್ರ ಹತ್ರ ಮಾತಾಡಿ, ಆಯ್ತು, ಮುಗ್ದೋಯ್ತು.
ಹೇಳ್ಬೇಕು. ಎಷ್ಟು ಸರಿ ಹೇಳೋದು? ಎಷ್ಟು ಸರಿ ಹೇಳೋದು?
ಅವ್ರು ದೊಡ್ಡವ್ರ ಹತ್ರ ಹೇಳಿ, ಇವ್ರು ಹೇಳ್ಬೇಡಿ, ಫೈನ್ ಹಾಕಿ ಹೇಳ್ಬೇಡಿ ಅಂತ ಹೇಳಿ ಸರ್.
ಅದೇ ಜನನೇ ದಂಗೆ ಏರಿಸ್ತೀನಿ. ಹಾಕಿ ನೋಡೋಣ, ಫೈನ್ ನೋಡೋಣ.
ನೀವು ಹೇಳಿ ಸರ್,
ನಮ್ಗೇನು ಮಾಡಿ ಫೈನ್ ಹಾಕೋದು ಬೇಡ ಅಂತ ಹೇಳ್ಸಿ ಸರ್, ನಾವೇನು ಹಾಕೋದೇ ಇಲ್ಲ
ಹೇಳಿ ಸರ್. ನಮ್ಗೇನು ಸರ್, ನಮ್ಗೇನಿಲ್ಲ, ಆ ಥರ ಏನಿಲ್ಲ.
ಯಾವ ಒಂದು ಸೆನ್ಸಿಟಿವ್ ಕೇಸು ಆ ಥರದವು, ಯಾರೋ ರೆಕ್ಲೆಸ್ ಡ್ರೈವಿಂಗು, ಯಾರೋ ಪರ್ಕಿಗಳು ಬರ್ತಾರೆ, ಕುಡಿದ್ಬಿಟ್ಟು ಬರ್ತಾರೆ, ಹಾಕಿ ಅವ್ರಿಗೆ.
ಆಗ್ತಾ ಇಲ್ಲ ಸರ್, ಆ ಥರ ಇಲ್ಲ
ನಿಜವಾದ ರೈತರುಗಳಿಗೆ ಯಾರಿಗೋ ಅಮಾಯಕರಿಗೆಲ್ಲ ಹಾಕೊಂಡ್ ಕುತ್ಕೊಂಡ್ರೆ?
ಸರ್. ಅಮಾಯಕರು ಇವರು ಅಂತ ನೋಡೋದು ಗೊತ್ತಾಗಲ್ಲ ಸರ್.
ಏ, ಭಾನುವಾರ ಕೇಳ್ರಿ ಇಲ್ಲಿ, ಭಾನುವಾರ ಯಾರು ಬರ್ತಾರೆ?
ಹೇಳಿ ಸರ್,
ಬೆಂಗಳೂರಲ್ಲಿ ವಾಸ ಮಾಡೋರು ಬರ್ತಾರೆ.
ಹೊರಗಡೆ ನೋಡಿ
ನೀವು ಹಳ್ಳಿಲಿದ್ರೆ ಗೊತ್ತಾಗೋದು. ಬೆಂಗಳೂರಲ್ಲಿ ಹೋಗಿ ಜೀವನ ಮಾಡೋರು ಅಪ್ಪ ಅಮ್ಮನ ನೋಡಕ್ಕೆ, ವ್ಯವಸಾಯ ನೋಡಕ್ಕೆ ವಾರಕ್ಕೊಂದ್ಸರಿ ಬರ್ತಾರೆ. ಅವ್ರಿಗೆ ನೀವು ಫೈನ್ ಹಾಕೊಂಡು ಕುತ್ಕೊಂಡ್ಬಿಟ್ರೆ ಬರೋರು ಬರ್ತಾರಾ? ಅಯ್ಯೋ, ಅಲ್ಲಿ ಹೋಗಿ ಮಾಗಡಿಲಿ, ಬೆಂಗಳೂರಲ್ಲಿ ಹೇಳ್ತಾರೆ, ನಿಮ್ಮ ಮಾಗಡಿಲಿ ಬಂದ್ರೆ ಪೊಲೀಸ್ನವ್ರು ಹಿಡ್ಕೊತಾರೆ ಅಂತ.
ಸರ್, ಒಂದು ಮಾತು ಹೇಳ್ಬಿಡಿ ಸರ್ ನೀವು. ಅದೊಂದು ಮಾತು ಹೇಳ್ಬಿಟ್ರೆ ಸಾಕು ನಮಗೆ.
ಇದೇನ್ರಿ
ಹಾಕ್ಲೇಬೇಡಿ ಅಂತ ಹೇಳ್ಬಿಟ್ರೆ ನಮಗೆ ನೀವು
ಸರ್? ಅವ್ರು ಫಾಲೋ ಮಾಡಿ ಯಾಕೆ ಹಿಡಿತೀವಿ ಸರ್? ನಾವು ಬೇರೆ ಎಲ್ಲ ಹಿಡಿತೀವ ಸರ್? ಅವ್ರು ಫಾಲೋ ಮಾಡ್ಬೇಕು, ಅವ್ರ ಮೈಂಡಲ್ಲಿ ಬರ್ಬೇಕು ಸರ್ ಅದು.
ಇದಾ?
ಲೋಕಲ್ ನಾನ್ ಲೋಕಲ್ ಈ ಪ್ರಶ್ನೆ ಬರಲ್ಲ. ಅವ್ರ ಕೆಲಸ ಏನು ಅವ್ರು ಫಾಲೋ ಮಾಡಿದ್ರೆ ನಾವೇ ಫೈನ್ ಕಟ್ಟಲ್ಲ ಇವ್ರು ಫಾಲೋ ಮಾಡ್ತಾರೆ, ನಾವ್ಯಾಕೆ ಸರ್ ಕೇಳಕ್ ಹೋಗ್ತೀವಿ ಅವ್ರಿಗೆ?
ನೀವು ನೋಡ್ರಿ, ಲೋಕಲ್ ಅಂತ ಅಂದಾಗ ಹಿಡೀರಿ.
ನಾವು ಅಲ್ಲಿ ಆಟ ಆಡೋರು
ಬೆಂಗಳೂರಿಂದ ಬಂದವರು ಆಯ್ತು, ಒಂದು ವಾರ ದಿವಸ ಬಂದ್ ಬೆಂಗಳೂರಿಂದ ಬರ್ತಾರೆ ಎಲ್ಲ. ಮಾಗಡಿ ತಾಲೂಕ್ನವರು, ಕುಣಿಗಲ್ ತಾಲೂಕವ್ರು ಬೆಂಗಳೂರಲ್ಲಿ ವಾಸ ಮಾಡ್ತಾವ್ರೆ.
ಊರಿಗೆ ಬರೋದು, ಊರಿಗೆ ಬರೋದು ಎಲ್ಲಾನು ಸಿಟಿಗೆ ಹೋಗ್ತಾರ ಅವರು.
ಊರಿಗೆ ಬರ್ತಾರೆ ಅವ್ರ ಹೆಂಡತಿ ಮಕ್ಳನ್ನ ಅಪ್ಪ ಅಮ್ಮನ ಯಾರನ್ನ ನೋಡಕ್ಕೆ. ಅವತ್ ಬಂದು ಆಡ್ಕೊಂಡ್ ತಿಡಿ ನೀನು.
ಸರ್, ಸೀಕ್ರೆಟ್ ಆಗಿ ಫಾಲೋ ಮಾಡಿ ಬಿಡಿ ಸರ್, ನಾವ್ಯಾಕೆ ಕೇಳಕ್ ಹೋಗ್ತೀವಿ ಸರ್ ಅವ್ರಿಗೆ?
ಏ, ಫಾಲೋ ಮಾಡೋ ವಿಚಾರ ಬೇರೆ ರೀ.
ಅವ್ರ ಡ್ಯೂಟಿ ಅವ್ರು ಹಾಕೊಳ್ಳಿ, ನಾವ್ಯಾಕೆ ಕೇಳಕ್ ಹೋಗ್ತೀವಿ?
ನೀನ್ ಹೈವೇಲಿ ಹೋಗಿ ಹಿಡಿಯಪ್ಪ, ಹೋಗಿ ಇನ್ನು ಮುಂದಕ್ಕೆ ಹೋಗು. ನಿನ್ ಲಿಮಿಟ್ ಎಲ್ಲ ಐತೆ ಅಲ್ಲಿ ಹೋಗು. ಟೌನ್ ಬಾಕ್ಲೆಲ್ಲ ಬಾಯ್ಲ, ಟೌನ್ ಬಾಯ್ಲೆಲ್ಲ ಬಂದು ಹಿಡ್ಕೊಂಡ್ಬಿಟ್ರೆ ಟೌನ್ ಬರೋದು ಬೇಡ. ರೈತರು ಸೊಪ್ಪು ತರಕಾರಿ ಅದು ಇದು ಅಂತ ಬರೋದೇ ಬೇಡವಾ?
ಸರ್, ಅದೇ ಮಾತಾಡ್ತಿಲ್ಲ ನಮ್ಮ ಸಮಸ್ಯೆ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಏ, ನಾನು ಎಲ್ಲರಿಗೂ ಹೇಳಿದ್ದೀನಿ. ನಾನು 5 ವರ್ಷ ಆಡಳಿತ ಮಾಡಿದ್ದೀನಿ.
ಗೊತ್ತು ಸರ್, ಗೊತ್ತು ಇಲ್ಲ ಅಂತ ಹೇಳಿದ್ವಾ?
ನಾನು ಯಾವತ್ತಾದ್ರೂ ಫೈನ್ ಹಾಕ್ಸಿದ್ದೀನ? ಅವಾಗೇನು SP ಇರ್ಲಿಲ್ವಾ?
ಅದೇ ನಮ್ಗೆ ಗೊತ್ತಿಲ್ಲ ಸರ್.
ಅವಾಗೇನು ಪೊಲೀಸ್ ಇಲಾಖೆ ಇರ್ಲಿಲ್ವಾ?
ಸರ್, ಮಾತಾಡಿ ಸರ್, ನೀವು ದೊಡ್ಡವ್ರ ಹತ್ರ ಮಾತಾಡಿ, ಆಯ್ತು, ಮುಗ್ದೋಯ್ತು.
ಹೇಳ್ಬೇಕು. ಎಷ್ಟು ಸರಿ ಹೇಳೋದು? ಎಷ್ಟು ಸರಿ ಹೇಳೋದು?
ಅವ್ರು ದೊಡ್ಡವ್ರ ಹತ್ರ ಹೇಳಿ, ಇವ್ರು ಹೇಳ್ಬೇಡಿ, ಫೈನ್ ಹಾಕಿ ಹೇಳ್ಬೇಡಿ ಅಂತ ಹೇಳಿ ಸರ್.
ಅದೇ ಜನನೇ ದಂಗೆ ಏರಿಸ್ತೀನಿ. ಹಾಕಿ ನೋಡೋಣ, ಫೈನ್ ನೋಡೋಣ.
ನೀವು ಹೇಳಿ ಸರ್,
ನಮ್ಗೇನು ಮಾಡಿ ಫೈನ್ ಹಾಕೋದು ಬೇಡ ಅಂತ ಹೇಳ್ಸಿ ಸರ್, ನಾವೇನು ಹಾಕೋದೇ ಇಲ್ಲ
ಹೇಳಿ ಸರ್. ನಮ್ಗೇನು ಸರ್, ನಮ್ಗೇನಿಲ್ಲ, ಆ ಥರ ಏನಿಲ್ಲ.
ಯಾವ ಒಂದು ಸೆನ್ಸಿಟಿವ್ ಕೇಸು ಆ ಥರದವು, ಯಾರೋ ರೆಕ್ಲೆಸ್ ಡ್ರೈವಿಂಗು, ಯಾರೋ ಪರ್ಕಿಗಳು ಬರ್ತಾರೆ, ಕುಡಿದ್ಬಿಟ್ಟು ಬರ್ತಾರೆ, ಹಾಕಿ ಅವ್ರಿಗೆ.
ಆಗ್ತಾ ಇಲ್ಲ ಸರ್, ಆ ಥರ ಇಲ್ಲ
ನಿಜವಾದ ರೈತರುಗಳಿಗೆ ಯಾರಿಗೋ ಅಮಾಯಕರಿಗೆಲ್ಲ ಹಾಕೊಂಡ್ ಕುತ್ಕೊಂಡ್ರೆ?
ಸರ್. ಅಮಾಯಕರು ಇವರು ಅಂತ ನೋಡೋದು ಗೊತ್ತಾಗಲ್ಲ ಸರ್.
ಏ, ಭಾನುವಾರ ಕೇಳ್ರಿ ಇಲ್ಲಿ, ಭಾನುವಾರ ಯಾರು ಬರ್ತಾರೆ?
ಹೇಳಿ ಸರ್,
ಬೆಂಗಳೂರಲ್ಲಿ ವಾಸ ಮಾಡೋರು ಬರ್ತಾರೆ.
ಹೊರಗಡೆ ನೋಡಿ
ನೀವು ಹಳ್ಳಿಲಿದ್ರೆ ಗೊತ್ತಾಗೋದು. ಬೆಂಗಳೂರಲ್ಲಿ ಹೋಗಿ ಜೀವನ ಮಾಡೋರು ಅಪ್ಪ ಅಮ್ಮನ ನೋಡಕ್ಕೆ, ವ್ಯವಸಾಯ ನೋಡಕ್ಕೆ ವಾರಕ್ಕೊಂದ್ಸರಿ ಬರ್ತಾರೆ. ಅವ್ರಿಗೆ ನೀವು ಫೈನ್ ಹಾಕೊಂಡು ಕುತ್ಕೊಂಡ್ಬಿಟ್ರೆ ಬರೋರು ಬರ್ತಾರಾ? ಅಯ್ಯೋ, ಅಲ್ಲಿ ಹೋಗಿ ಮಾಗಡಿಲಿ, ಬೆಂಗಳೂರಲ್ಲಿ ಹೇಳ್ತಾರೆ, ನಿಮ್ಮ ಮಾಗಡಿಲಿ ಬಂದ್ರೆ ಪೊಲೀಸ್ನವ್ರು ಹಿಡ್ಕೊತಾರೆ ಅಂತ.
ಸರ್, ಒಂದು ಮಾತು ಹೇಳ್ಬಿಡಿ ಸರ್ ನೀವು. ಅದೊಂದು ಮಾತು ಹೇಳ್ಬಿಟ್ರೆ ಸಾಕು ನಮಗೆ.
ಇದೇನ್ರಿ
ಹಾಕ್ಲೇಬೇಡಿ ಅಂತ ಹೇಳ್ಬಿಟ್ರೆ ನಮಗೆ ನೀವು.
ಸರ್? ಅವ್ರು ಫಾಲೋ ಮಾಡಿ ಯಾಕೆ ಹಿಡಿತೀವಿ ಸರ್? ನಾವು ಬೇರೆ ಎಲ್ಲ ಹಿಡಿತೀವ ಸರ್? ಅವ್ರು ಫಾಲೋ ಮಾಡ್ಬೇಕು, ಅವ್ರ ಮೈಂಡಲ್ಲಿ ಬರ್ಬೇಕು ಸರ್ ಅದು.
ಇದಾ?
ಲೋಕಲ್ ನಾನ್ ಲೋಕಲ್ ಈ ಪ್ರಶ್ನೆ ಬರಲ್ಲ. ಅವ್ರ ಕೆಲಸ ಏನು ಅವ್ರು ಫಾಲೋ ಮಾಡಿದ್ರೆ ನಾವೇ.